ದೇವಿ, ಶ್ರೀರಾಮಕೃಷ್ಣರು, ಸ್ವಾಮಿ ವಿವೇಕಾನಂದರನ್ನು ಭಕ್ತಿಯಿಂದ ಸ್ಮರಿಸುತ್ತೇನೆ. ಪ್ರೀತಿಯ ಬಂಧುಗಳೇ, ಇಂದು ಶ್ರೀಮಾತೆ ಶಾರದಾ ದೇವಿಯವರ ಜನ್ಮದಿನ. ಮಹಾತ್ಮರ ಜನ್ಮದಿನದಂದು ಆಧ್ಯಾತ್ಮಿಕ ಶಕ್ತಿ ವಿಶೇಷವಾಗಿ ಘನೀಭೂತವಾಗಿರುತ್ತೆ. ಶ್ರೀಮಾತೆಯವರ ಜನ್ಮದಿನದಂದು ನಾವು ಅವರ ಸಾನ್ನಿಧ್ಯದಲ್ಲಿ ಒಟ್ಟಿಗೆ ಸೇರಿದ್ದೇವೆ. ಶ್ರೀಮಾತೆಯವರ ವ್ಯಕ್ತಿತ್ವ ಅನಂತ ಮುಖವಾದದ್ದು. ಅವರ ಕರುಣೆ, ಅವರ ಪ್ರೇಮ, ಅವರ ಸೌಜನ್ಯ, ಅವರ ವ್ಯವಹಾರ ಪ್ರಜ್ಞೆ, ಅವರ ಆಧ್ಯಾತ್ಮಿಕ ಅನುಭವಗಳ ಲೋಕ, ಅವರ ಸಾಧನೆ ತಪಸ್ಸುಗಳು, ಅವರಲ್ಲಿ ಇದ್ದಂತಹ ಲೋಕಹಿತ ದೃಷ್ಟಿ, ಲೋಕಹಿತ ಕಾಳಜಿ, ಹೀಗೆ ಅವರ ವ್ಯಕ್ತಿತ್ವ ಬಹುಮುಖವಾದದ್ದು. ಅವರು ಗುರು, ದೈವ, ಜನನಿ. ಗುರುವೂ ಹೌದು, ದೇವಿಯೂ ಹೌದು, ನಮ್ಮೆಲ್ಲರ ತಾಯಿಯೂ ಹೌದು. ಇಂದು ನಾವು ಶ್ರೀಮಾತೆಯವರ ವ್ಯಕ್ತಿತ್ವದಲ್ಲಿ ಅವರ ಆಧ್ಯಾತ್ಮಿಕ ಅನುಭವಗಳು ಅಂತನ್ನುವ ಒಂದು ಹೃದಯ ಸ್ಪರ್ಶಿಯಾದಂತಹ ವಿಷಯವನ್ನು ಆಲೋಚನೆ ಮಾಡೋಣ. ಶ್ರೀಮಾತೆಯವರ ಆಧ್ಯಾತ್ಮಿಕ ಅನುಭವಗಳು ಅನಂತ ಅನಂತ. ನಮಗೆ ತಿಳಿದಿರುವ ಅವರ ಆಧ್ಯಾತ್ಮಿಕ ಅನುಭವಗಳಷ್ಟೇ ಅಲ್ಲ, ನಮಗೆ ಗೊತ್ತಿಲ್ಲದೇ ಇರುವಂತಹ, ದಾಖಲೆ ಆಗದೇ ಇರುವಂತಹ ಇನ್ನೂ ಎಷ್ಟೋ ಆಧ್ಯಾತ್ಮಿಕ ಅನುಭವಗಳು ಇವೆ. ಆಧ್ಯಾತ್ಮಿಕ ಅನುಭವ ಅಂತ ಹೇಳಿದಾಗ ಒಬ್ಬ ವ್ಯಕ್ತಿ ಮನಸ್ಸನ್ನು ಶುದ್ಧಗೊಳಿಸಿಕೊಳ್ಳುತ್ತಾ ತನ್ನೊಳಗೆ ತಾನು ಕಂಡುಕೊಳ್ಳುವಂತಹ ಸೂಕ್ಷ್ಮವಾದ ಆಧ್ಯಾತ್ಮಿಕ ಸತ್ಯಗಳ ದರ್ಶನ. ಆಧ್ಯಾತ್ಮಿಕ ಅನುಭವ ಯಾರಂದ್ರ ಅವರಿಗೆ ಲಭಿಸಲ್ಲ.